Hi, hello, welcome back to my channel. ನಾನು ನಿಮ್ಮ Shailu Sunil. Welcome to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ವ್ಲಾಗ್ ಏನಲ್ಲ, ಇವತ್ತು ನಾನು ಒಂದಷ್ಟು ಕಾರ್ಡ್ ಸೆಟ್ನ ತರಿಸಿದ್ದೆ. ಅದನ್ನು ರಿವ್ಯೂ ಕೊಡೋಣ, ಹೇಗಿದೆ ಕಾರ್ಡ್ ಸೆಟ್, ಪ್ರೈಸ್ ಆಗಿರ್ಬೋದು ಆ್ಯಂಡ್ ಕಾರ್ಡ್ ಸೆಟ್ ಯಾವ ರೀತಿ ಬರುತ್ತೆ. ಇವಾಗಂತೂ cord set, cord set, cord set ಅಂತ ಇವಾಗ ವೆರೈಟಿ ವೆರೈಟಿ ಕಾರ್ಡ್ ಸೆಟ್ಗಳನ್ನ ವೇರ್ ಮಾಡ್ತಾ ಇರ್ತಾರೆ. ನಾವು ಕೂಡ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀವಿ. ಆ್ಯಂಡ್ ಹೊರಗಡೆ ಕೂಡ ಇವಾಗ ಸಖತ್ ಟ್ರೆಂಡಿಂಗಲ್ಲಿದೆ ಕಾರ್ಡ್ ಸೆಟ್ಸ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಒಂದಷ್ಟು ಕಾರ್ಡ್ ಸೆಟ್ ಡ್ರೆಸ್ ಎಲ್ಲನೂ ಕೂಡ ತರಿಸಿದ್ದೀನಿ. ಸೊ ಅದರಿಂದನೇ ಸಪ್ರೇಟ್ ವ್ಲಾಗ್ ಮಾಡೋಣ, because ನಿಮಗೂ ಒಂದು ಐಡಿಯಾಸ್ ಬರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಇವತ್ತು ಕಂಪ್ಲೀಟ್ ಕಾರ್ಡ್ ಸೆಟ್ ವ್ಲಾಗ್ನೇ ಮಾಡ್ತೀನಿ. ಯಾವುದೆಲ್ಲ ಪ್ಯಾಟ್ರನಲ್ಲಿ ಬಂದಿದೆ ಆ್ಯಂಡ್ ಡಿಸೈನ್ಸ್ ಯಾವ ರೀತಿ ಇದೆ ಕಂಪ್ಲೀಟಾಗಿ ಡೀಟೇಲ್ನ ಕೊಡ್ತೀನಿ. ಆ್ಯಂಡ್ ಅವರ ಪೇಜ್ನ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೊಲ್ಯಾಬ್ ಮಾಡಿರ್ತೀನಿ ಅವ್ರ ಪೇಜ್ನ. Because ನಿನ್ನೆ ಮಮ್ಮಿ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಲೋಡ್ ಮಾಡಿದ್ದು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಜನ DM ಮಾಡಿದ್ರಿ ನನಗೆ, ಎಲ್ಲಿ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ ಆ್ಯಂಡ್ ಪ್ರೈಸ್ ಎಷ್ಟು ಅಂತ ತುಂಬಾ DMs ಬಂದಿತ್ತು. ಬಟ್ ಅವ್ರಿಗೆಲ್ಲರಿಗೂ ಆನ್ಸರ್ ಮಾಡಿದ್ದೀನಿ. ನಾನು ಕೊಲ್ಯಾಬ್ಗೆ ಇನ್ವೈಟ್ ಮಾಡ್ತೀನಿ, ವೆಯ್ಟ್ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದೆ. ಸೊ ಇವತ್ತು ಅದಕ್ಕೋಸ್ಕರ ಕಂಪ್ಲೀಟಾಗಿ ವೀಡಿಯೋನೇ ಮಾಡಿ ಹೇಳ್ಬಿಡೋಣ, ಎಲ್ಲಿ ತರಿಸಿದ್ದು ಆ್ಯಂಡ್ ಯಾವ ಥರ ಇದೆ ಕಾರ್ಡ್ ಸೆಟ್ ಅಂದ್ಬಿಟ್ಟು ಕಂಪ್ಲೀಟ್ ಮಾಹಿತಿನ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅಂತ ಅಂದರೆ ಆದಷ್ಟು ಶೇರ್ ಮಾಡಿ. ಬನ್ನಿ ಇವಾಗ ತೋರಿಸ್ತೀನಿ. ಓಕೆ, ನಾನು ಒಂದಷ್ಟು ಕಾರ್ಡ್ ಸೆಟ್ಸು ಮತ್ತು ಅಂದರೆ ಇದು ಎಲ್ಲ ನೀವು ಅನ್ಕೋಬೋದು ಏನಿದು ಕಾರ್ಡ್ ಸೆಟ್ ಅಂತ ಅಂದರೆ ಅಂತ. ಟಾಪ್ ಫ್ರೀ ಸೈಜ್ ಟಾಪ್ಸ್ ಬರುತ್ತೆ ಆ್ಯಂಡ್ ಪ್ಯಾಂಟ್ ಕೂಡ ಅಷ್ಟೇನೆ, ತುಂಬ ಟೈಟ್ ಟೈಟ್ ಅಂತ ಅನ್ಸಲ್ಲ, ತುಂಬಾ ಫ್ರೀ ಆಗಿರುತ್ತೆ ಆ್ಯಂಡ್ ವೆರಿ ಕಂಫರ್ಟಬಲ್ ಆಗಿರುತ್ತೆ. ಇವಾಗಿನ ಟ್ರೆಂಡ್ ಕಾರ್ಡ್ ಸೆಟ್ ಅಂತಲೇ ಹೇಳ್ಬೋದು. ನಾನು ಸುಮಾರು ತರಿಸ್ಕೊಂಡಿದ್ದೀನಿ ಕಾರ್ಡ್ ಸೆಟ್ಟು. ಸೊ ಅದನ್ನು ವೇರ್ ಮಾಡಿನೇ ತೋರಿಸ್ತೀನಿ, ಯಾಕಂತಂದರೆ ನಿಮಗೆ ಔಟ್ಪುಟ್ ಹೆಂಗೆ ಬರುತ್ತೆ ಅಂತ ನಿಮಗೆ ಗೊತ್ತಾಗಬೇಕು ಅಲ್ವಾ ವೇರ್ ಮಾಡಿದಾಗ. ಸೊ ನಾನು ಹಂಗೇನೆ ತೋರಿಸ್ಬಿಟ್ರೆ ನಿಮ್ಗೆ ಅಷ್ಟು ಐಡಿಯಾ ಇರೋದಿಲ್ಲ, ಅಂದರೆ ಏನು ಮಾಮೂಲಿ ಆಗಿದೆ, ಏನು ಅಷ್ಟು ಅಟ್ರಾಕ್ಟಿವ್ ಅಂತ ಅನ್ಸಲ್ಲ. ಒಬ್ಬರು ವೇರ್ ಮಾಡಿದ್ರು ಅಂತ ಅಂದರೆ ನಿಮಗೆ ಗೊತ್ತಾಗಿರುತ್ತೆ, ಓ ಈ ಥರ ಬರುತ್ತೆ, ಇದು ಪ್ಯಾಟ್ರನ್ ಆಗಿರ್ಬೋದು, ಡಿಸೈನು, ಕಲರ್ಸು ಎಲ್ಲ ಯಾವ ಥರ ಕಾಣಿಸುತ್ತೆ ಅನ್ನೋದು ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು ವೇರ್ ಮಾಡೇನೆ ತೋರಿಸ್ತೀನಿ. ಫಸ್ಟ್ ಒನ್ ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂತಂದರೆ ಪಿಂಕ್ ಒನ್. ಫಸ್ಟ್ ಈ ಪಿಂಕನ್ನೇ ಹಾಕೊಂಡು ಬಂದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಒನ್ ಕಾರ್ಡ್ ಸೆಟ್ ತುಂಬಾ ಚೆನ್ನಾಗಿದೆ, ಕಲರ್ ವೈಸ್ ಆಗಿರ್ಬೋದು, ಪ್ಯಾಟ್ರನ್ ಮತ್ತೆ ಇದು ವಿ ನೆಕ್ ಇದೆ, ತುಂಬ ಚೆನ್ನಾಗಿದೆ. ಇದು ಸ್ಲೀವ್ಲೆಸ್ ಬಂದಿದೆ and pant top, this is the top. ಚೆನ್ನಾಗಿದೆ ಅಲ್ವಾ? Very comfortable. ನಾನು ಎಮ್ ಸೈಜ್ ತರಿಸಿರೋದು, ಇದು ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.
ಸೆಕೆಂಡ್ ಒನ್, ಇದು ಒಂಥರ ಬಟರ್ಫ್ಲೈ ಥರ ಫೀಲ್ ಕೊಡುತ್ತೆ. ಯೆಲ್ಲೋ ಆ್ಯಂಡ್ ವೈಟ್ ತುಂಬಾ ಚೆನ್ನಾಗಿದೆ. ಇಲ್ಲಿ ನಿಮ್ಮ ಸೈಜ್ಗೆ ಯಾವ ರೀತಿ ಬೇಕೋ ಆ ರೀತಿ ಫಿಟ್ನ ಮಾಡ್ಕೋಬೋದು. ಕಂಪ್ಲೀಟಾಗಿ ಈ ಥರ ಇದೆ ಡ್ರೆಸ್. ಕೂಲ್ ಕೂಲ್ ಫೀಲ್ ನಂಗೆ ಕೊಡ್ತಾ ಇದೆ. ಸೊ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು short V neck, full deep V ಇಲ್ಲ, ಶಾರ್ಟ್ ವಿ ಇದೆ. ಆ್ಯಂಡ್ ಸ್ಲೀವ್ಸ್ ಕೂಡ ತುಂಬಾ ಟ್ರೆಂಡಿ ಆಗಿದೆ. ಇದು ಕಫ್ತಾನ್ ಬರುತ್ತಲ್ಲ ನೋಡಿ, ಕಫ್ತಾನ್ ನೈಟೀಸ್ ಎಲ್ಲ ಬರುತ್ತಲ್ಲ ಅದೇ pattern, but cord set nice. ಇದು ಬಂದು ಪ್ಯಾರೆಟ್ ಗ್ರೀನ್ ಇದೆ, ವೈಟ್ ಕಾಂಬಿನೇಷನ್ ಅಲ್ಲಿ ಇದೆ. ಇದು ಬಂದು ಬಟನ್ಸ್ ಬರುತ್ತೆ ಫ್ರಂಟ್ ಅಲ್ಲಿ. ಸ್ಲೀವ್ ಬಂದು 3/4 ಸ್ಲೀವ್ ಇದೆ. This cord set ಒಂಥರ ಲುಕಿಂಗ್ ಗಾರ್ಜಿಯಸ್ ಅಂತಾನೆ ಹೇಳ್ಬೋದು. ಚೆನ್ನಾಗಿದೆ. ನೀವು ಆಫೀಸ್ ವೇರ್ಸ್ ಎಲ್ಲ ಸರ್ಚ್ ಮಾಡುತ್ತಾ ಇದ್ದೀರಾ ಅಂತಂದ್ರೆ this is the best ಅಂತ ಹೇಳ್ಬೋದು. ನಂಗೆ ತುಂಬಾನೇ ಇಷ್ಟ ಆಯಿತು and very comfortable to wear. And ಇದು ಬಂದು ಇನ್ನ ಒಂದು ಡ್ರೆಸ್. ಇದು ಒಂಥರ ಟ್ರೆಡಿಷನಲ್ ಲುಕ್ನ ಕೊಡುತ್ತೆ. ಸ್ಲೀವ್ಸ್ ಬಂದು ಸಿಕ್ಕಾಪಟ್ಟೆ ಟ್ರೆಂಡಿ ಆಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಕಲರ್ ಕಾಂಬಿನೇಷನ್ ನಂಗೆ ತುಂಬಾ ಇಷ್ಟ ಆಯ್ತು. ಪರ್ಪಲ್ ಇದೆ ಮತ್ತೆ ಫ್ಲವರ್ ಡಿಸೈನ್ಸ್ ಇದೆ ಅಂಡ್ ವೈಟ್ ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ ಅಲ್ವಾ, ಸೊ ಏನೋ ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿದೆ ಅಂತ ಹೇಳ್ಬೋದು. ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ 48 ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿಯವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿಯವರು ಕೇವಲ 48 ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದ್ರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕಾರ್ಡ್ ಸೆಟ್. ಇದು ತುಂಬಾನೇ ಚೆನ್ನಾಗಿದೆ. ಒಂಥರ ಸಾಫ್ಟ್ ಸಾಫ್ಟ್ ಮೆಟೀರಿಯಲ್ ಇದೆ ಮತ್ತೆ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಪರ್ಸ್ನಲಿ ನನಗೆ. ಅಂಡ್ ವೆರಿ ಕಂಫರ್ಟೇಬಲ್ ಅಂತ ಹೇಳ್ಬೋದು. ಅಂಡ್ ಫೀಲಿಂಗ್ ಸಾಫ್ಟ್ ಅನ್ನೋ ಥರ ಫೀಲ್ ಆಗುತ್ತೆ. ಹೆಣ್ಮಕ್ಳಿಗೆ ಹೆಂಗಪ್ಪ ಅಂತಂದ್ರೆ ನಾವು ವೇರ್ ಮಾಡೋಂಥ ಸ್ಯಾರಿ ಆಗಿರಲಿ, ಕುರ್ತೀಸ್, ಡ್ರೆಸ್ ಏನೇ ಇರಲಿ ತುಂಬಾನೇ ಕಂಫರ್ಟೇಬಲ್ ಆಗಿರ್ಬೇಕು ಅಂತ ಫೀಲ್ ಮಾಡ್ತೀವಿ. ಸೊ ಇವೆಲ್ಲ ಕೂಡ ಹಾಗೇನೆ ಇದೆ, ಚೆನ್ನಾಗಿ ಕೂಡ ಕಾಣಿಸ್ತೆ.
ಏನ್ ತೋರಿಸ್ದೆ ಅಲ್ವಾ, ಅದೇ ಪ್ಯಾಟರ್ನ್ ಅಲ್ಲಿ ಕಲರ್ ಚೇಂಜ್ ಇದೆ ಅಂಡ್ ಫ್ಲವರ್ಸ್ಗಳು ಕೂಡ ಚೇಂಜ್ ಇದೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗೇನೆ ಇದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಪ್ಯಾಟರ್ನ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಕೂಡ ಅಷ್ಟೇ ಸಾಫ್ಟ್ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ. ಅಂಡ್ ಇದು ಲಾಸ್ಟ್ ಒನ್. ಸೊ ಇದು ಕೂಡ ಅಷ್ಟೇ ತುಂಬಾನೇ ಕಾಮ್ ಅನ್ನೋ ತರ ಫೀಲ್ ಕೊಡುತ್ತೆ ಇದನ್ನ ವೇರ್ ಮಾಡಿದ್ರೆ. ಯಾಕಂತಂದ್ರೆ ವೈಟ್, ಕಂಪ್ಲೀಟ್ ಆಗಿ ವೈಟ್ ಇದೆ, ಅಲ್ಲಿಗೆ ಫ್ಲವರ್ ಡಿಸೈನ್ಸ್ ಇದೆ ಅಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದು ಅಷ್ಟೇ, ನಾನು ಇವಾಗ ಲಾಸ್ಟ್ 3 ಏನ್ ತೋರಿಸ್ದೆ ಅದೆಲ್ಲ ಸೇಮ್ ಒಂದೇ ತರ cord set. So okay, ನೀವು ಕಾರ್ಡ್ ಸೆಟ್ ಎಲ್ಲ ನೋಡಿದ್ರಿ ಅಲ್ವಾ, ಸಖತ್ತಾಗಿದೆ ಕ್ವಾಲಿಟಿ ವೈಸ್. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಾವು ಹೆಣ್ಮಕ್ಳು ಕೇಳೋದೇನಪ್ಪ ಅಂತಂದರೆ ನಮಗೆ ಕಂಫರ್ಟಬಲ್ ಆಗಿರಬೇಕು, ಹೆವಿ ಎಲ್ಲ ಇಷ್ಟ ಆಗಲ್ಲ. ಸೊ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಸ್ಟೈಲಿಶ್ ಡ್ರೆಸ್ಗಳನ್ನ ಅಂತ ಅಂದ್ಕೊಂಡಿದ್ರೆ this is the best ಅಂತಲೇ ಹೇಳ್ಬೋದು. ಹೌಸ್ ಆಫ್ ಕ್ಷಿಪ್ರಾ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ನಾನು ಅವ್ರ ಪ್ರೊಫೈಲ್ನ ಕೂಡ ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದೀನಿ ಆ ವಿಡಿಯೋದಲ್ಲಿ. ನೋಡಿ, ಒನ್ ಟೈಮ್ ಚೆಕ್ ಮಾಡಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳಿದ್ದಾವೆ. ನೀವೇನಾದರೂ ನನ್ನ ವೀಡಿಯೋ ನೋಡಿಕೊಂಡು ಹೋಗಿ ಅವ್ರಿಗೆ DM ಮಾಡಿದ್ರಿ ಬೈ ಮಾಡೋದಕ್ಕೆ ಅಂತಂದರೆ 10% ಆಫರಲ್ಲಿ ಕೊಡ್ತಾರೆ. ಸೊ ನಿಮಗೆ ಬೇಕು ಅಂತಂದರೆ ಬೇಗ ಬೇಗ ಹೋಗಿ ಅವ್ರಿಗೆ ಮೆಸೇಜ್ ಮಾಡಿ, ಯಾವ ಕಾರ್ಡ್ ಸೆಟ್ ಬೇಕು, ಇಲ್ಲ ಅವ್ರ ಹತ್ರ ಯಾವ್ಯಾವುದು ಹೊಸ ಹೊಸ ಕಲೆಕ್ಷನ್ಸ್ಗಳಿದ್ದಾವೆ ಸೆಲೆಕ್ಟ್ ಮಾಡ್ಕೋಬೋದು. ಸೊ ವಿಸಿಟ್ ಮಾಡಿ.